ಸ್ನೇಹಿತರೆ, ನೆಗೆಟಿವ್ ಇನ್ಸಿಡೆಂಟ್ಗಳು ಆಗ್ತಾ ಇರ್ತವೆ ತುಂಬ ಲೈಫಲ್ಲಿ. ತುಂಬ ಹುಡುಗರು ಕುಗ್ಗಿ ಕೊರಗಿ ಸರ್ವನಾಶ ಆಗ್ತಾ ಇದ್ದೀರಾ. ಅದರಲ್ಲೇ ನೆಗೆಟಿವ್ ಇನ್ಸಿಡೆಂಟು ಮಲ್ಟಿಪಲ್ ಟೈಪಲ್ಲಿರುತ್ತೆ. ಆ ನೆಗೆಟಿವ್ ಇನ್ಸಿಡೆಂಟಿಂದ ಕುಗ್ಗಿ ಕೊರಗಿ ದೇವದಾಸ್ ಆಗೋದು, ಬಾರ್ಗಳಿಗೆ ಹೋಗೋದು, ಇನ್ನೆಲ್ಲೋ ಹೋಗಿ ಪಾರ್ಕಲ್ಲಿ ಏಕಾಂಗಿ ಕೂತ್ಕೊಳ್ಳೋದು, ಹೀಗೆ ಮಾಡಿ ಲೈಫಲ್ಲಿ ಸೈಕಿಕ್ ಆಗಿ ನಿಮಾನ್ಸ್ ಹಾಸ್ಪಿಟ್ಲಿಗೆ ಹೋಗಬೇಡಿ. ಆ ನೆಗೆಟಿವ್ ಇನ್ಸಿಡೆಂಟನ್ನು ಪಾಸಿಟಿವ್ ಇಂಟೆಂಟ್ ಆಗಿ ತೆಗೆದುಕೊಳ್ಬೇಕು. ಪಾಸಿಟಿವ್ ಇಂಟೆಂಟ್ ಅಂದರೆ ಅದರಿಂದನೇ ನೀವು ಬೌನ್ಸ್ ಅಪ್ ಪುಟಿದಿದ್ದಿದ್ದೀರಾ ಅನ್ನೋ ರೀತಿ ಕಾಣಬೇಕು, ಕಾಣೋದಷ್ಟೇ ಅಲ್ಲ ಇರಬೇಕು. ಅದಕ್ಕೆ ಎಕ್ಸಾಂಪಲ್ ಈ ಮಹಾತಾಯಿ ಅರುಣಿಮಾ ಸಿನ್ಹಾ. ಇವಳು ಇಂಡಿಯಾದ ವಾಲಿಬಾಲ್ ಪ್ಲೇಯರ್, ಇಂಡಿಯನ್ ಟೀಮಲ್ಲಿ ವಾಲಿಬಾಲ್ ಪ್ಲೇಯರ್ ಇವರು. ಒಂದು ಎಂಟತ್ತು ಸರಿ ಹಲವಾರು ಟೂರ್ನಿಗಳಲ್ಲಿ ಆಟ ಆಡಿರ್ತಾರೆ. ಒಮ್ಮೆ ರೈಲ್ವೆ ಟ್ರ್ಯಾಕಲ್ಲಿ ಇವರ ಕಾಲು ಸಿಕ್ಕೊಂಡು ರೈಲು ಹಳಿ ಹರಿದ ರೈಲು ಆದ್ರ ಮೇಲೆ ನಡೆದು ನಡೆದು ರಾತ್ರಿಡೀ ರೈಲ್ಗಳು ಓಡಾಡ್ತವೆ ಅಂತ ಹೇಳ್ತಾರೆ ಅವರು. ಆ ಒಂದು ಕಾಲು ಕಂಪ್ಲೀಟ್ ಹೋಗುತ್ತೆ, ಕಂಪ್ಲೀಟ್ ಏನೂ ಇಲ್ಲ, ಅದು ತೆಗಿತಾರೆ ಅದನ್ನ. ತೆಗೆದ ನಂತರ ಅವಳು ಕೊರಗ್ತಾಳೆ, ಬೇಸರ ಆಗತ್ತೆ, Negative Incident ತುಂಬ ಕೊರಗ್ತಾಳೆ. ಕೊರಗಿ ಎಲ್ಲ ಆಗಿ ರಿಕವರಿ ಆಗಿ ಪೇಯ್ನೆಲ್ಲ ಗಾಯ ಎಲ್ಲ ಹೋಗಿ ಒಂದಷ್ಟು ರಿಕವರಿ ಆಗಿ ಒಂದಿನ ಕೂತಾಗ ಅವಳು ಯೋಚನೆ ಮಾಡ್ತಾಳೆ, ನಾನು ಇನ್ನೂ ಮಾಡಬೇಕಾದ ಭಾಳ ಇದೆ, ಹಿಮಾಲಯ ಪರ್ವತವನ್ನು ಏರ್ಬೇಕು ನಾನು, ಒಂದು ಕಾಲಿಲ್ಲದ ಒಬ್ಬ ಮಹಿಳೆ ಹಿಮಾಲಯ ಏರದ ಮೊದಲಿಗಳು ನಾನಾಗಬೇಕು ಅಂತ. ಅಂಥದ್ದೊಂದು ಥಾಟ್ ಬಂದಿರೋದೇ ಜಗತ್ತಿಗೆ ಶಾಕ್ ಆಗತ್ತೆ. ಹಿಮಾಲಯ ಏರಿದ ಭಾರತದ ಮೊದಲ ಮಹಿಳೆ ಕೇಳಕ್ಕೆ ಹೋಗ್ತಾರೆ, ನಾನು ಏರ್ಬೋದಾ ಅಂತ. ನೀನು ಯೋಚನೆ ಮಾಡಿದೆಯಲ್ಲ, ನಿನ್ನ ಕೈಲಿ ಸಾಧ್ಯ ಅಂತ ಹೇಳಿ ಕಳಿಸ್ತಾರೆ ಅವರು. ಆ ನಂತರ ನಡೆದಿದ್ದು ಇತಿಹಾಸ ನಿಮ್ಗೆ ಗೊತ್ತೇ ಇದೆ. ಹಿಮಾಲಯವನ್ನು ಒಂಟಿ ಕಾಲಿನಲ್ಲಿ ಏರಿ ಅಲ್ಲಿ ಭಾರತದ ಧ್ವಜವನ್ನು ಹಾರಿಸಿ ಇಳಿದು ಬರ್ತಾಳೆ. ಆ ನಂತರ ಇದೇ ಥರದವ್ರು ತುಂಬ ಜನ ಹತ್ತಾರೆ. ಎಡ್ಮಂಡ್ ಹಿಲರಿ, ತೇನ್ಸಿಂಗ್ ನೊರ್ಜಾಯ್ ಹಿಮಾಲಯ ಹತ್ತಿದ್ದಾಗ ನೈನ್ಟೀನ್ ಫಿಫ್ಟಿ ತ್ರೀನಲ್ಲಿ that is a first incident for world. ಅವರು ಮಿರಾಕಲ್ ಮನುಷ್ಯರಾಗಿದ್ದರು, ಅವರು ಇತಿಹಾಸ ನಿರ್ಮಿಸಿದ್ರು. ಆ ನಂತರ ನಡೆದಿದ್ದ ಇತಿಹಾಸ ನಿಮಗೆ ಗೊತ್ತೇ ಇದೆ. ಏನು, ಈ ವರ್ಷ ವರ್ಷ ನೂರಾರು ಜನ, ಒಬ್ಬರಲ್ಲ ನೂರಾರು ಜನ ಹತ್ತುತ್ತಾ ಇದ್ದಾರೆ ಮೌಂಟ್ ಎವರೆಸ್ಟನ್ನು. ಹಾಗಾಗಿ ನೆಗೆಟಿವ್ ಇನ್ಸಿಡೆಂಟಲ್ಲಿ ನೀವು ಪಾಸಿಟಿವಿಟಿನ ಕಂಡ್ಕೋಬೇಕು. ಸ್ವಲ್ಪ ದಿನ ನೋವಾಗುತ್ತೆ, ಆ ನೋವಿಂದ ಹೊರಗೆ ಬರಲೇಬೇಕು. ಟೂ ತೌಸಂಡ್ ಸೆವೆಂಟೀನಲ್ಲಿ ನನ್ನ ಲೈಫಲ್ಲೊಂದು Negative Incident ನಡೆಯುತ್ತೆ. ಆ ನೆಗೆಟಿವ್ ಇನ್ಸಿಡೆಂಟು ನನಗೂ ಡಿಸ್ಟರ್ಬ್ ಮಾಡ್ತು, ಒಂದು ಎರಡು ಮೂರು ತಿಂಗಳು ಕೊರಗಿದೆ. ಆ ನಂತರ ಬೌನ್ಸ್ ಬ್ಯಾಕ್ ಆಗ್ತೀನಿ. ಬೌನ್ಸ್ ಬ್ಯಾಕ್ ಹೇಗಾದೆ ಅಂತ ಅಂದರೆ, ಒಂಬತ್ತು ಜನ ಸದಸ್ಯರ ಒಂದು ಕುಟುಂಬದ ಹಿರಿಯಣ್ಣನಾಗಿ ಇರಬೇಕಾದ ಮಂಜುನಾಥ್ ಇವತ್ತು ಒಂಬತ್ತು ಲಕ್ಷ ಜನ ಕರ್ನಾಟಕದ ಯುವಕರ ಹಿರಿಯಣ್ಣನಾಗಿ ಹೀಗಿರೋ ಬದುಕಲ್ಲಿ ಹೀಗಿರಬೇಡ ಅಂತ ಗೈಡ್ ಮಾಡೋ ವ್ಯಕ್ತಿಯ ಕನ್ವರ್ಟ್ ಆದೆ. ಒಂಬತ್ತು ಲಕ್ಷ ಜನ ಯೂಟ್ಯೂಬ್ ಫಾಲೋವರ್ಸ್ ರೆಡಿ ಆದರು. That is ಒಂದು ಇನ್ಸಿಡೆಂಟ್. ಆವತ್ತಿನ ಇನ್ಸಿಡೆಂಟ್ಗೆ ನಾನು ಕೊರಗಿ ನಾನು ದೇವದಾಸ್ ಆಗಿ ಕುತ್ಕೊಂಡಿದ್ದಿದ್ರೆ ಇವತ್ತು ಒಬ್ಬ ಟ್ರಾನ್ಸ್ಫಾರ್ಮೇಷನ್ ನನ್ನಲ್ಲಿ ಆಗ್ತಿರ್ಲಿಲ್ಲ. ಕರ್ನಾಟಕದ ಯುವಕರ ಮೈಂಡಲ್ಲಿ ಒಂದಷ್ಟಾದರೂ ಪಾಸಿಟಿವಿಟಿಯನ್ನು ಕ್ರಿಯೇಟ್ ಮಾಡೋಕ್ಕೊಬ್ಬ ವ್ಯಕ್ತಿ ಇರ್ತಿರ್ಲಿಲ್ಲ. That's negative incident. ನನಗೆ ತುಂಬ ಹ್ಯಾಪಿ. ಈಗ ತುಂಬ ತಿರುಗಿ ನೋಡಿದಾಗ ನನಗನ್ಸುತ್ತೆ ಆ ಇನ್ಸಿಡೆಂಟ್ ನಡೆದಕ್ಕೆ ಸಲ್ಯೂಟ್ ಹೊಡಿತೀನಿ. ನನ್ನ ಅಕ್ಕಪಕ್ಕದವರೆಲ್ಲ ಗಾಬರಿ ಆಗ್ತಾರೆ, ಇವನೇನು ಮೆಂಟ್ಲಾ, ಆ ಘಟನೆ ತುಂಬ ದುಃಖಕರ ಅಂದ್ಕೊಂಡ್ರೆ ಆ ಘಟನೆ ನಡೆದಿದ್ದೇ ಸರಿ, ಅದು ನಡೆದಿದ್ದಕ್ಕೆ ನಾನು ಹೀಗಾದೆ ಅಂತ ಖುಷಿ ಪಡ್ತಾ ಇರ್ತೀನಿ. That is negative ಇನ್ಸಿಡೆಂಟಿಂದ ನೀವು ಪುಟಿದ್ ಏಳಬೇಕು, ಕುಸಿಬಾರ್ದು. ನೀವು ಬಾಲ್ ಆಗಿರಬೇಕು, ರಾಗಿ ಮುದ್ದೆ ಆಗಬಾರ್ದು. ನೆಲಕ್ಕೆ ಹೊಡೆದ್ರೆ ಅಂಟ್ಕೋಬಾರ್ದು, ನೆಲಕ್ಕೆ ಹೊಡೆದ್ರೆ ಪುಟಿದು ಎದ್ದು ಬರ್ತಾ ಇರಬೇಕು. That is the human attitude. ನಾವು ಅನಿಮಲ್ಸ್ ಅಲ್ಲ. ಅದು ಯಾವತ್ತೂ ಒಂದು ದಿನ ಹುಟ್ಟುತ್ತೆ, ಯಾವತ್ತೂ ಒಂದು ದಿನ ಎಕ್ಸ್ಪೈರ್ಡ್ ಆಗುತ್ತೆ, ಮಧ್ಯದಲ್ಲಿ ಏನೂ ಇಲ್ಲ. ನೀವು ಏನೆಲ್ಲ ಆಗಬಹುದು ಅನ್ನೋದನ್ನು ಜಗತ್ತಲ್ಲಿ ಮಾಡಿ ತೋರಿಸಿದಾರೆ ತುಂಬ ಜನ. ಅದನ್ನು ಜಸ್ಟ್ ಫಾಲೋ ಮಾಡಿದರೆ ಸಾಕು, ಬೇಕಾದಷ್ಟು ಇತಿಹಾಸ ನಿರ್ಮಿಸ್ಬೋದು. ಸ್ನೇಹಿತರೆ, ಮೈಂಡ್ ಇದೆಯಲ್ಲ, ಇದು ತುಂಬ ಗೇಮ್ ಆಡ್ತಾ ಇರತ್ತೆ ನಿಮಗೆ. ಇದು very playing game with you. It can break you, it can make you. ನಿಮ್ಮನ್ನು ಹಾಳು ಮಾಡಿ ಹಾಕ್ಬೋದು, ನಿಮ್ಮನ್ನು ಮರುಸೃಷ್ಟಿ ಮಾಡಿ ಮೇಲಕ್ಕೆತ್ಬೋದು. ಎರಡೂ ನಿಮ್ಮ ಮೈಂಡ್ ಕೈಲಿದೆ. ಆ ಮೈಂಡನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕು. ಎಲ್ಲರ ಮೈಂಡಲ್ಲೂ ಒಂದು ಎಕ್ಸ್ಟ್ರಾಡಿನರಿ ಪವರ್ ಇದೆ, ಅದನ್ನು ನೀವು ಐಡೆಂಟಿಫೈ ಮಾಡ್ಕೊಳ್ಳಿ. It can be make you strongly mental. ಯಾವುದರಿಂದ? ಮೈಂಡ್ ಮೂಲಕ ಸ್ಟ್ರಾಂಗ್ಲಿ ಮೆಂಟಲ್ ಆಗ್ಬೋದು, ಅಥವಾ you can become mentally strong. Strongly mental ಆಗ್ತಿರೋ, mentally strong ಆಗ್ತಿರೋ, ನೀವು ಡಿಸೈಡ್ ಮಾಡಿ. ಲೈಫಲ್ಲಿ ಚೇಂಜ್ is necessity. Change ಆಗಲೇಬೇಕು, ಅದ್ರಲ್ಲಿ ಕಾಂಪ್ರಮೈಸೇ ಇಲ್ಲ. ಚೇಂಜ್ ಆಗ್ತೀನಿ ಆಗಲ್ಲ ಅಂತ. ಒಂದೇ ನೀವು ಲೈಫಲ್ಲಿ ಚೇಂಜ್ ಆಗಬೇಕು, ಇಲ್ಲ ಲೈಫ್ ನಿಮ್ಮನ್ನು ಚೇಂಜ್ ಮಾಡಿ ಬಿಸಾಡುತ್ತೆ. ಚೇಂಜ್ ಅದು ಚೇಂಜ್ ಮಾಡಿ ಬಿಸಾಡಿದಾಗ ಪಾತಾಳಕ್ಕೆ ಹೋಗಿರ್ತೀರಾ, ನೀವು ಚೇಂಜ್ ಬಿಸಾಡಿದಾಗ ಮಾಡಿದಕೊಂಡಾಗ ಮೇಲಕ್ಕೆ ಬಂದು ನಿಲ್ತೀರಾ. ಯಾವ ಚೇಂಜ್ ಬೇಕು ಅನ್ನೋದು ನೀವು ಡಿಸೈಡ್ ಮಾಡಿ. ಯಾಕಂದರೆ ನನ್ನ ಫ್ರೆಂಡ್ಸ್ಗಳು ನನ್ನ ಜೊತೆ ಕಾಲೇಜ್ ಜೀವನದಲ್ಲಿದ್ದವರು, ನಾವು ಚೇಂಜ್ಗೆ ಜಗತ್ತಲ್ಲಿ ಚೇಂಜ್ ಹುಡ್ಕೊಂಡು ಹೋದ್ವಿ, ಚೇಂಜ್ ಆಗ್ತಾ ಬಂದ್ವಿ. ಅವರು ಚೇಂಜ್ ಆಗಿಲ್ಲ. ಇವತ್ತು ಲೈಫ್ ಅವ್ರನ್ನ ಚೇಂಜ್ ಮಾಡಿ ಬಿಸಾಡಿದೆ. ಊರಿಗೆ ಹೋದಾಗ ನೋಡಿದಾಗ ಬೇಜಾರಾಗತ್ತೆ. ಒಂದು ಕಾಲೇಜಲ್ಲಿ ನನಗಿಂತ ಒಂದು ಹತ್ತು ಮಾರ್ಕ್ಸ್ ಜಾಸ್ತಿನೇ ತಗೋತಾ ಇದ್ದೆ ಇವನು, what happen to him, ಇಷ್ಟು ಕಷ್ಟದಲ್ಲಿದ್ದಾನಲ್ಲ, ಬೇಜಾರಾಗತ್ತೆ. ಅದಾಗಬಾರ್ದು. ಅದಾಗಬಾರ್ದು ಅಂದರೆ ಇವತ್ತಿಂದನೇ ನೀವು ಡಿಸೈಡ್ ಮಾಡ್ಕೋಬೇಕು. ಮನಸ್ಸಿನಿಂದ ನೀವು ಸೃಷ್ಟಿ ಆಗಬೇಕು, ನಾಶ ಆಗಬಾರ್ದು.